ಹಾಯ್ ಫ್ರೆಂಡ್ಸ್, ಹಲೋ, ನಾನು ನಿಮ್ಮ ಮಂಜುಳಾ. ನಾನಿವತ್ತು ನಿಮಗೆ ಪಾರ್ಟಿ ಸೈಜ್ ಬ್ಲೌಸ್ನ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ಟಿಚಿಂಗಿಗೆ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಲೈನಿಂಗ್ ಪಾರ್ಟ್ಗೂ ಫ್ರಂಟ್ ಮೇಯ್ನ್ ಫ್ಯಾಬ್ರಿಕ್ಕು ಅಟ್ಯಾಚಿಂಗ್ನ ತೋರಿಸ್ತೀನಿ ನೋಡಿ. ಸ್ಟೆಪ್ ಬೈ ಸ್ಟೆಪ್ ಆಗಿ ತೋರಿಸ್ತೀನಿ ನೋಡಿ. ಸಬ್ಸ್ಕ್ರೈಬ್ ಮಾಡಿ ಬಿಗಿನರ್ಸು. ಫಸ್ಟ್ ಬಂದ್ಬಿಟ್ಟು ನಾನು ನಿಮಗೆ ನೋಡಿ ಸ್ಲೀವ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ಲೀವ್ನ ತೋರಿಸ್ತೀನಿ. ಮೊದಲಿಗೆ ಫ್ರಂಟ್ ಪಾರ್ಟ್ನ ಹಾಕ್ಕೊಳ್ಳಿ ಕೆಳಕ್ಕೆ. ನೋಡಿ, ಫ್ರಂಟ್ ಪಾರ್ಟ್ನ ಹಾಕ್ಕೊಂಡಿದ್ದೀನಿ. ಈಗ ಬ್ಯಾಕ್ ಪಾರ್ಟ್. ವಿಡಿಯೋ ಲೆಂತಿ ಆಗಿರುತ್ತೆ, ನಿಮಗೆ ಬಿಗಿನರ್ಸ್ಗೆ ನೋಡಿ ನೀಟಾಗಿ ಅರ್ಥ ಆಗಬೇಕು ಅಂದರೆ ನೀಟಾಗಿ ನೋಡಿ. ನೋಡಿ, ಫ್ರಂಟು ಬ್ಯಾಕ್, ಇದು ಲೈನಿಂಗ್ ಪಾರ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ಲೀವು ವಿಡಿಯೋ ಲೆಂತ್ ಆಗೋದ್ರಿಂದ ಒಂದೊಂದೇ ಪಾರ್ಟ್ ಒಂದೊಂದೇ ಪಾರ್ಟ್ನ ನಿಮಗೆ ತೋರಿಸ್ತೀನಿ ನಾನು. ಲೆಂತ್ ಆಗಬಾರ್ದು, ನಿಮಗೂ ಬೇಜಾರಾಗಬಾರ್ದು. ನೋಡಿ, ನೆಕ್ಸ್ಟ್ ಈ ಥರ ಕಿನಾರಿ ಹಾಕ್ಕೋಬೇಕು. ಇಲ್ಲಿಗೆ ಕಿನಾರಿ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತಲ್ವಾ, ಲೈನಿಂಗ್ ಪಾರ್ಟಿಗೆ ಕಿನಾರಿ ಹಾಕ್ಕೋಬೇಕು. ನೆಕ್ಸ್ಟ್ ಅದನ್ನು ಈ ಥರ ಉಲ್ಟಾ ಮಾಡ್ಕೋಬೇಕು. ಈ ಥರ ಉಲ್ಟಾ ಮಾಡಿಕೊಂಡು ಸೀದಾ ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಂಡು ನಾವು ಕ್ಲೀನಾಗಿ ಮಡಚ್ಕೊಂಡು ಸ್ಟಿಚ್ ಮಾಡಬೇಕು. ಮೇನ್ ಫ್ಯಾಬ್ರಿಕ್ಕು ಲೈನಿಂಗ್ ಕ್ಲಾತ್ ಸೇರಿ. ಹಿಂಗೆ ತಳ್ಕೊತಾ ಇರಬೇಕು, ಅದು ನೀಟಾಗಿ ಬರಬೇಕು ಅಂದರೆ. ನೆಕ್ಸ್ಟ್ ಆಯಿತು, ಫ್ರಂಟಲ್ಲಿ ಸ್ಟಿಚ್ ಮಾಡಿದ್ದಾಯಿತು ಸ್ಲೀವ್ನ. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ. ಈಗ ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡು ಲೈನಿಂಗ್ ಕ್ಲಾತ್ ಮೇಲೆ ಹಿಂಗೆ ನೀಟಾಗಿ ಐರನ್ ಬೇಕಾದ್ರೆ ಐರನ್ ಮಾಡ್ಕೋಬೋದು, ಇಲ್ಲ ನಾವು ಕೈಯಲ್ಲೇ ನೀಟಾಗಿ ಮಾಡ್ತೀವಿ ಅಂದರೆ ಕೈಯಲ್ಲೇ ಹಿಂಗೆ ಅಂದ್ಕೊಂಡು ಯಾವುದು ಸುಕ್ಕಾಗದೇ ಇರೋ ರೀತಿ ಈ ಥರ ಸ್ಟಿಚ್ ಮಾಡಬೇಕು. ನೋಡಿ ಆಯಿತಾ. ಈಗ ಎಕ್ಸ್ಟ್ರಾ ಬಂದಿರೋದು ಇದನ್ನ ಕಟ್ ಮಾಡಬೇಕು. ನಾನು ಯಾವತ್ತೂ ಎಕ್ಸ್ಟ್ರಾ ಲೈನಿಂಗ್ನ ಫಸ್ಟ್ ಕತ್ತರಿಸ್ಕೊತೀನಿ, ಆಮೇಲೆ ಫ್ರಂಟ್ ಪಾರ್ಟ್ನ ಕತ್ತರಿಸ್ಕೊಳೋದು ನಾನು. ಆಮೇಲೆ ಹ್ಞೂ ನೋಡಿ ಸ್ಲೀವ್ರ. ಈಗ ನಮಗಿಲ್ಲಿ ಪೀಸ್ ಕಮ್ಮಿ ಇದೆ, ಯಾವುದು ಮೇಯ್ನ್ ಪಾರ್ಟು, ಅದಕ್ಕೆ ನೋಡಿ ಇಲ್ಲಿ ಪೀಸ್ ಅಟ್ಯಾಚ್ ಹಾಕ್ಕೊತಾ ಇದ್ದೀವಿ.
ಇನ್ನೊಂದು ಸ್ಟಿಚ್ನ ಹಾಕಿ. ಪೀಸ್ ಕಮ್ಮಿ ಇದ್ದಾಗಲೂ ಯಾವ ಥರ ಸ್ಟಿಚ್ ಮಾಡೋದು ಅಂತ ನೋಡು ಸ್ಲೀವ್ಗೆ ಇದರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ನೋಡಿ, ಈ ಥರ. ಆಮೇಲೆ ಈ ಎಕ್ಸ್ಟ್ರಾನ ಕಟ್ ಮಾಡಿಕೊಂಡು ಈ ಥರ ಒಂದೊಂದೇ ಪಾರ್ಟ್ ಒಂದೊಂದು ಶಾರ್ಟಲ್ಲಿ ಹಾಕ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಇಡೀ ಇದು full forty size blouse cutting ಆಗಿದೆ. ಸ್ಟಿಚಿಂಗ್ ಲೈನಿಂಗ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಿಕೊಂಡು ಫುಲ್ಲು ವಿಡಿಯೋ ಹಾಕ್ತೀನಿ. ಇದ್ರದ್ದು ಒಂದು ಸಿಂಗಲ್ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗಲ್ಲ ಅಂತಲೇ ಒಂದೊಂದು ಪಾರ್ಟು ಹಾಕ್ಕೊಂಡು ನಾನು ಸ್ಟಿಚ್ ಮಾಡ್ತೀನಿ. ನೋಡಿ, ಇಲ್ಲೊಂಚೂರು ಇಟ್ಕೊಂತು ತೆಗಿತಾ ಇದ್ದೀನಿ. ಹ್ಞೂ ಇಲ್ಲಿಗೆ ಒಂದು ಸ್ಟಿಚ್ ಮಾಡಿಬಿಟ್ರೆ ಸ್ಲೀವ್ ಮುಗೀತು. ಯಾವ ಥರ ಸ್ಲೀವ್ ರೆಡಿ ಆಗಿದೆ ನೀವೇ ನೋಡಿ. ಹ್ಞೂ ಕಟ್ ಮಾಡಿ ತೆಗಿಯೋಣ ನೋಡಿ, ತೋರಿಸ್ತೀನಿ ಈಗ ಫುಲ್ ಸ್ಲೀವ್ನ ನೀವು ನೋಡಿ. Okay, full sleeve ready.